ಭಾಗಾಕಾರ ಲೆಕ್ಕಗಳು. 3ರಿಂದ 639ನ್ನು ಭಾಗಿಸಬೇಕು. ಮೊದಲಿಗೆ ನಮಗೆ ಮೂರರ ಮಗ್ಗಿ ಗೊತ್ತಿರಬೇಕು. ಈಗ ಈ ಸಂಖ್ಯೆ ತಗೊಳ್ಳಿ. 3 ಎಷ್ಟ್ಲಿ 6? 3 ಎರಡ್ಲಿ 6, 2 ಮೇಲೆ ಬರಲಿ. 3 ಎರಡ್ಲಿ 6 ಮೈನಸ್ 6ರಿಂದ 6 ಕಳೆದಾಗ 0. ನಂತರದ ಸ್ಟೆಪ್ ಏನು? ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 3 ಎಷ್ಟ್ಲಿ 3? 3 ಒಂದ್ಲಿ 3, ಒಂದು ಮೇಲೆ ಬರ್ಕೊಳ್ಳಿ. 3 ಒಂದ್ಲಿ 3 ಮೈನಸ್ 3ರಿಂದ 3 ಕಳೆದಾಗ 0, ಮೇಲಿನ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. 3 ಎಷ್ಟ್ಲಿ 9? ಮೂರರ ಮಗ್ಗಿ ನೋಡಿ, 3 ಮೂರ್ಲಿ 9, 3 ಮೂರ್ಲಿ 9 ಮೈನಸ್ 9ರಿಂದ 9 ಕಳೆದಾಗ 0, ಶೇಷ 0, ಭಾಗಲಬ್ಧ ಎಷ್ಟು? 216. ಮುಂದಿನ ಲೆಕ್ಕ, 3ರಿಂದ 324ನ್ನು ಭಾಗಿಸಬೇಕು. ಮೊದಲಿಗೆ ಈ ಸಂಖ್ಯೆ ತಗೊಳ್ಳಿ. ಮೂರೆಷ್ಟ್ಲಿ 3? 3 ಒಂದುಲಿ 3, ಒಂದು ಅನ್ನೋದನ್ನು ಮೇಲೆ ಬರ್ಕೊಳ್ಳಿ. 3 ಒಂದ್ಲಿ 3 ಮೈನಸ್ 3ರಿಂದ 3 ಕಳೆದಾಗ 0, ಮೇಲೊಂದೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಮೂರೆಷ್ಟ್ಲಿ 2? ಮೂರರಿಂದ ಭಾಗ ಮಾಡಲಿಕ್ಕಾಗ್ತದೆ ಎರಡನ್ನು? ಮೂರರ ಮಗ್ಗಿಯಲ್ಲಿ ಗುಣಲಬ್ಧ ಎಲ್ಲಾದರೂ 2 ಇದೆಯಾ? ಇಲ್ಲ. 3 ದೊಡ್ಡ ಸಂಖ್ಯೆ, 2 ಚಿಕ್ಕ ಚಿಕ್ಕ ಸಂಖ್ಯೆ. ಆದ್ದರಿಂದ 3ರಿಂದ 2ನ್ನು ನಾವು ಭಾಗ ಮಾಡಲಿಕ್ಕೆ ಆಗೋದಿಲ್ಲ. ಆಗ ಏನು ಮಾಡ್ತೀರಾ? ಮೇಲೊಂದು 0 ಹಾಕ್ಕೊಳ್ಳಿ, ಇಲ್ಲಿ ಕೆಳಗೊಂದು 0 ಹಾಕಿ. ಈಗ 2ರಿಂದ 0 ಕಳೆದಾಗ ಎಷ್ಟು? 2. ಈಗ ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಮೂರೆಷ್ಟ್ಲಿ 24? ನೋಡಿ, 3 ಎಂಟ್ಲಿ 24, 8 ಮೇಲೆ ಬರಲಿ. 3 ಎಂಟ್ಲಿ 24 ಮೈನಸ್ 4ರಿಂದ 4 ಕಳೆದಾಗ 0, 2ರಿಂದ 2 ಕಳೆದಾಗ 0, ಶೇಷ 0, ಭಾಗಲಬ್ಧ ಎಷ್ಟು? 108. 3ರಿಂದ 906ನ್ನು ಭಾಗಿಸಬೇಕು. 3 ಎಷ್ಟ್ಲಿ 9? 3 ಮೂರ್ಲಿ 9, 3 ಮೂರ್ಲಿ 9 ಮೈನಸ್ 9ರಿಂದ 9 ಕಳೆದಾಗ 0, ಮೇಲಿನ ಸಂಖ್ಯೆನ ಕೆಳಗೆ ತಗೊಳ್ಳಿ. 3 ಎಷ್ಟ್ಲಿ 0? 3 ಗುಣಿಸು 0 ಈಕ್ವಲ್ ಟು 0. ಈ 0ನ ಇಲ್ಲಿ ಬರ್ಕೊಳ್ತಿದ್ದೇನೆ. 3 ಗುಣಿಸು 0 0 ಈಕ್ವಲ್ ಟು 0 ಮೈನಸ್ 0ರಿಂದ 0 ಕಳೆದ ಕೆಳಗೆ ಸಂಖ್ಯೆ ತಗೊಳ್ಳಿ, ಒಂದು ಸಂಖ್ಯೆ. 3 ಎಷ್ಟ್ಲಿ 6? 3 ಎರಡ್ಲಿ 6, 3 ಎರಡ್ಲಿ 6 ಮೈನಸ್ 6ರಿಂದ 6 ಕಳೆದಾಗ 0, ಶೇಷ 0, ಭಾಗಲಬ್ಧ ಎಷ್ಟು? 302.
ಮೂರರಿಂದ 315ನ್ನು ಭಾಗಿಸಬೇಕು. ಮೊದಲಿಗೆ ಈ ಸಂಖ್ಯೆ ತಗೊಳ್ಳಿ. ಮೂರೆಷ್ಟಲಿ ಮೂರು? ಮೂರು ಒಂದ್ಲಿ ಮೂರು. ಮೈನಸ್ ಮೂರರಿಂದ ಮೂರು ಕಳೆದಾಗ ಸೊನ್ನೆ. ಮೇಲಿಂದ ಒಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಮೂರರಿಂದ ಒಂದನ್ನು ಭಾಗಿಸ್ಲಿಕ್ಕೆ ಆಗ್ತದಾ? ಇಲ್ಲ. ಮೂರು ದೊಡ್ಡ ಸಂಖ್ಯೆ, ಒಂದು ಚಿಕ್ಕ ಸಂಖ್ಯೆ, ಭಾಗ ಮಾಡಲಿಕ್ಕೆ ಆಗೋದಿಲ್ಲ. ಯಾಕಂದರೆ ಮೂರರ ಮಗ್ಗಿಯಲ್ಲಿ ಒಂದೆಲ್ಲಾದರೂ ಗುಣಲಬ್ಧ ಬಂದಿದೆಯಾ? ಇಲ್ಲ. ಆಗ ಏನು ಮಾಡಬೇಕು? ಮೇಲೊಂದು ಸೊನ್ನೆ ಹಾಕಿ, ಕೆಳಗೊಂದು ಸೊನ್ನೆ ಹಾಕಿ. ಮೈನಸ್ ಒಂದರಿಂದ ಸೊನ್ನೆ ಕಳೆದಾಗ ಒಂದು, ಮೇಲಿಂದೊಂದು ಸಂಖ್ಯೆನ ಕೆಳಗೆ ತಗೊಳ್ಳಿ. ಮೂರು ಎಷ್ಟಲಿ 15? ಮೂರು ಐದ್ಲಿ 15. ಐದು ಎನ್ನುವುದನ್ನು ಮೇಲೆ ಬರ್ಕೊಳ್ಳಿ. ಮೂರು ಐದ್ಲಿ 15 ಮೈನಸ್ ಐದರಿಂದ ಐದು ಕಳೆದ ಸೊನ್ನೆ, ಒಂದರಿಂದ ಒಂದು ಕಳೆದಾಗ ಸೊನ್ನೆ, ಶೇಷ ಸೊನ್ನೆ. ಭಾಗಲಬ್ಧ ಎಷ್ಟು? 105.